ಯೂನಿವರ್ಸಿಟಿಗಳು ಹೆಂಗಿದಾವೆ ಅಂದರೆ, ಇಲ್ಲಿ ಯೂನಿವರ್ಸಿಟಿ ಅಲ್ಲ, ಅಲ್ಲಿನ ಅಟೆಂಡರ್ ನೋಡ್ಲಿಕ್ಕೆ ಹೋಗ್ಬೇಕಾದ್ರೂ ಅಪಾಯಿಂಟ್ಮೆಂಟ್ ಬೇಕು, ಪ್ರೊಫೆಸರ್ ನೋಡಬೇಕಾದ್ರೂ ಅಪಾಯಿಂಟ್ ಮಾಡಬೇಕು. ವೈಸ್ ಚಾನ್ಸಲರ್ ಅಂದರೆ ಇಲ್ಲಿರೋ ವೈಸ್ ಚಾನ್ಸಲರ್, ಅಲ್ಲಿ ಪ್ರೆಸಿಡೆಂಟು ಪ್ರೆಸಿಡೆಂಟ್ ಅಪಾಯಿಂಟ್ ಮಾಡಬೇಕಾದ್ರೆ ನಾನು ಒಂದು ತಿಂಗಳು ಪ್ರಯತ್ನ ಪಟ್ಟೆ. ಅವ್ರು ಕರೆದಾಗ ಹೋದಾಗ ನನಗೆ ಇಂಟರ್ವ್ಯೂ ಆಯಿತು, ಸೆಲೆಕ್ಟ್ ಆದೆ. ಅದು ಪ್ರೊಫೆಸರ್ ರಾಧಾಕೃಷ್ಣ ಅವರ ಇಪ್ಪತ್ತು ಪುಟದ ಮುನ್ನುಡಿ ಇತ್ತಲ್ಲ, ಫಾರ್ವರ್ಡ್, ಅದನ್ನು ನೋಡಿ ಸೆಲೆಕ್ಟ್ ಮಾಡಿದ್ದಾರೆ. ನನ್ನ ಡಿಲೀಟ್ ಬಾಗಿಲು ತೆರೆದವರೇನೆ ಸಿದ್ದೇಗೌಡರು. ಅಲ್ಲಿಂದ ನನ್ನ ಪುಂಖಾನುಪುಂಖನವಾಗಿ ನನ್ನ ಸಾಹಿತ್ಯವನ್ನು ಮುಂದುವರಿಸ್ಕೊಂಡು ಬಂದೆ. ಮೊಟ್ಟ ಮೊದಲಿಗೆ ನನಗೆ ಡಾಕ್ಟರ್ ಚಿದಾನಂದ ಮೂರ್ತಿಯವರು ನನ್ನನ್ನು ಬೆಳಕಿಗೆ ತಂದರು. ಆನಂತರ Mallepuram ಅವರು, ಹೀಗೆ ಅನೇಕ ವಿದ್ವಾಂಸರು ನನ್ನನ್ನು ಪ್ರೋತ್ಸಾಹಿಸ್ತಾ ಬಂದರು. ಅದಕ್ಕೆ ನನಗೆ ಬಲಜೆಯಾಗಿ ಸಹಪಾಠಿಯಾಗಿ ಪ್ರೋತ್ಸಾಹಿಸಿದವರು ಭಾರತಿ ಶಂಕರ ಹಾವೇರಿಯವರು. ನಾನು ಇಲಾಖೆಯ ನಿವೃತ್ತ ಆದ ನಂತರ ಹನ್ನೆರಡು ಕೃತಿಗಳನ್ನು Mallepuram ಪ್ರೋತ್ಸಾಹದಿಂದ ತೆಗೆದುಕೊಂಡೆ. ನಾನು ಎಮ್ ಎ ಕನ್ನಡ ಏನಲ್ಲ, ಎಮ್ ಎಸ್ ಸಿ ಲಾ ಮಾಡಿದವನು. ಆದರೆ ಲಂಕೇಶ್ಗೆ ಬರೀತಾ ಇದ್ದೆ, ಸಮುದಾಯ ಪತ್ರಿಕೆಗಳಿಗೆ ಬರೀತಾ ಇದ್ದೆ. ಇದನ್ನು ಕಂಡು ಚಿದಾನಂದ ಮೂರ್ತಿಯವರು, ನೀನು ಯಾಕೆ ಸಂಶೋಧನೆ ಮಾಡಬಾರ್ದು ಅಂದರು. ಸಂಶೋಧನೆ ಮಾಡಿದೆ. ಆಗ ಗೌರವ ಡಾಕ್ಟ್ರೇಟ್ ಪಡೀಬೇಕು ಅಂತ ಒಂದು ಸಮಾರಂಭದಲ್ಲಿ ಹೇಳಿದಾಗ Mallepuram ಜಿಯವರು ನಿನಗೆ ಡಾಕ್ಟ್ರೇಟ್ ಕೊಡಿಸ್ತೀನಿ ಅಂತ ಹೇಳಿ ಅದನ್ನು ಪರಿಪೂರ್ಣವಾಗಿ ನನಗೆ ಗಳಿಸಿಕೊಟ್ರು. ಅಲ್ಲಿಂದ ಅವರು ನನಗೆ ಉತ್ತೇಜನ ಮಾಡ್ಕೊಂಬಂದು ಅನೇಕ ಕೃತಿಗಳನ್ನು, ನಾಲ್ಕು ಸಂಶೋಧನಾ ಗ್ರಂಥಗಳನ್ನು ಬರೆದೆ, ಹದಿನಾಲ್ಕು ಪುಸ್ತಕಗಳನ್ನು ಬರೆದೆ, ಎರಡು ಕನ್ನಡ ಸಂಕಲನಗಳನ್ನು ಬರೆದೆ. ಇದೆಲ್ಲ ಆಗಿದ್ದು Mallepuram ಅವರ ಪ್ರೋತ್ಸಾಹ ಮತ್ತು ಅವರ ಆಶೀರ್ವಾದದಿಂದ ಅಂದ್ಕೊಂಡಿದ್ದೀನಿ. ಇವತ್ತು ಅಭಿನಂದನೆಯನ್ನು ಮಾಡಬೇಡಿ ಸರ್, ನನಗೇನು ಅಂತ ದೊಡ್ಡ ವ್ಯಕ್ತಿ ಅಲ್ಲ ಅಂದರು. ನಾನು ಅಮೇರಿಕ ಹೋದ ತಿಂಗಳಿಂದ ಬಂದೆ. ಬಂದಿದ ತಕ್ಷಣ ಅವರು ಬಂದು ಮನೆಗೆ ಹಣ್ಣು ಹಂಪಲ ಕೊಟ್ಟು ಆಶೀರ್ವಾದ ಮಾಡಿದ್ರು. ಅದಕ್ಕಿನ್ನ ಭಾಗ್ಯ ನನಗೇನು, ಅಭಿನಂದನೆ ಬೇಡ ಸರ್ ಅಂತ. ಈ ಅಭಿನಂದನೆ ಎಲ್ಲ ನಿಮಗೆ ಅರ್ಪಿಸ್ತಾ ಇದ್ದೀನಿ, ಈ ಮಹಾ ಜನಗೆ ಅರ್ಪಿಸ್ತಾ ಇದ್ದೀನಿ. ನಾನೊಬ್ಬ ಝೀರೋ, ಆ ಝೀರೋಗೆ ಅಂಕಿತ ಹಾಕಿದವರು Mallepuram, ನಿಮ್ಮಂಥ ಸಜ್ಜನರು, ಓಡೇಪಿ ಅಂಥವರು.
ಕೆ ಇ ರಾಧಾಕೃಷ್ಣ ಅಂತವರು, ಸಿದ್ದೇಗೌಡರು ಅಂತವರು, ಅನೇಕ ಸಜ್ಜನರು ನನ್ನ ಆ ಝೀರೋ ಮುಂದೆ ಅಂಕಿತ ಹಾಕಿ ಹಾಕಿ ಇವಾಗ ನಾನೇನಾಗಿದೆ ಅಂದರೆ ಮೌಲ್ಯಾಧಾರಿತ ನಾಣ್ಯವಾಗಿದ್ದೀನಿ ವಿನಃ ಝೀರೋಗೆ ಬೆಲೆ ಕೊಟ್ಟವರು ನಿಮ್ಮಂಥ ಸಜ್ಜನರು ಅಂದ್ಕೊಂಡಿದ್ದೀನಿ. ಅದನ್ನು ನಾನು ಹೇಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅನ್ನೋದು ನನಗೆ ಅರಿವಾಗ್ತಾ ಇಲ್ಲ. ಅದೆಲ್ಲ ನಿಮ್ಮ ಆಶೀರ್ವಾದದಿಂದ ಅಂದ್ಕೊಂಡು ನಾನು ಹೆಚ್ಚಿಗೆ ಮಾತಾಡಲ್ಲ. ಪಿ ಎಚ್ ಡಿ ಯಾಕಾಯಿತು ಅಂತಂದರೆ, ನಾನು ಪದ್ಮಶಾಲಿ ಇತಿಹಾಸ ಮತ್ತು ಸಂಸ್ಕೃತಿ ಅಂತ ಎರಡು ಸಾವಿರ ಪುಟ ಬರೆದಿದ್ದ ನನ್ ಅದನ್ನು ನೋಡಿ ನನ್ನ ಮಗಳು ಅಮೇರಿಕಾಗೆ ಹೋದಾಗ, ವೀವರ್ಸು ಇಡೀ ಪ್ರಪಂಚದಲ್ಲೇ ಇದ್ದಾರೆ, ತಮಿಳುನಾಡಲ್ಲೇ, ಕೇರಳದಲ್ಲಿದ್ದಾರೆ, ಗುಜರಾತ್ನಲ್ಲಿದ್ದಾರೆ, ಬೇರೆ ಬೇರೆ ರಾಜ್ಯಗಳಿದ್ದಾರೆ. ನೀನು ಕನ್ನಡದಲ್ಲಿ ಬರೆದರೆ ಅವ್ರಿಗೇನು ಅರ್ಥ ಆಗುತ್ತೆ, ಇಂಗ್ಲೀಷ್ನಲ್ಲಿ ಬರೀರಿ ಅಂತ. ಇಂಗ್ಲೀಷ್ನಲ್ಲಿ ಬರೆದಾಗ ನನಗನ್ನಿಸ್ತು, ನಾನು ಯಾಕೆ ಒಂದು ಪಿ ಎಚ್ ಡಿ ಪಡಿಬಾರ್ದು, ಅದರಲ್ಲೂ ಅಮೇರಿಕಾದಲ್ಲಿ ಯಾಕೆ ಪಡಿಬಾರ್ದು ಅಂದರು. ನನ್ನ ಕೋಬ್ರದು ಪ್ರೊಫೆಸರು ಅಮೇರಿಕಾದಲ್ಲಿ ತುಂಬ ಕಷ್ಟ, ಅಡ್ಮಿಷನ್ನೇ ಸಿಗೋದು ಕಷ್ಟ ಹೀಗೆಲ್ಲ ಹೇಳ್ತಾ ಇದ್ರು. ನನ್ನ ಮಗಳು ಹೇಳೋದಕ್ಕೆ, ಇಲ್ಲ ಪಾಪ ಪ್ರಯತ್ನ ಪಡೋಣ ಅಂತ, ನೀನು ಪ್ರಯತ್ನ ಪಡು ಬರೀ ಅಂತಂದ್ರು. ಎಕ್ಸಾಮ್ಗಳು ಒಂದು ಹತ್ತು ಹದಿನೈದು ಯೂನಿವರ್ಸಿಟಿಗೆ ನಾನು ಎಕ್ಸಾಮಿನೇಷನ್ ಬರೆದೆ. ಒಂದು ಯೂನಿವರ್ಸಿಟಿ ಸೆಲೆಕ್ಟ್ ಆಯಿತು. ನಾನು ಪ್ರೊಫೆಸರ್ ರಾಧಾಕೃಷ್ಣ ಅವರ ಹತ್ರ ಬಂದು ಅಪ್ರೋಚ್ ಮಾಡಿದೆ. ನಾಲ್ಕು ವರ್ಷಗಳ ಕಾಲ ಸತತವಾಗಿ ನಾನು ಬರೆದು ಅವರ ತಿದ್ದುಪಡಿಗೆ ತಿದ್ದಿ ತೀಡಿ ಕರೆಕ್ಷನ್ಸ್ ಹಾಕಿ ಎಲ್ಲ ಆಗಿ ನಾನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಮೇರಿಕಾಗೆ ಹೋಗಿ ಸಬ್ಮಿಟ್ ಮಾಡಿದೆ. ಸೆಲೆಕ್ಟ್ ಆಯಿತು, ಇಂಟರ್ವ್ಯೂ ಮಾಡಿದ್ರು, ಸೆಲೆಕ್ಟ್ ಆಯಿತು. ಅದ ಶ್ರಮ ಹೇಳಕ್ಕಿಲ್ಲ, ಎಂಟು ಲಕ್ಷ ಫೀಸೇ ಆಯಿತು, ಖರ್ಚಾಯಿತು. ಅದರ ಬಗ್ಗೆ ನಾನು ಹೇಳೋಕೆ ಹೋದರೆ ಒಂದು ಗಂಟೆ ಆಗುತ್ತೆ. ಯೂನಿವರ್ಸಿಟಿಗಳು ಹೆಂಗಿದಾವೆ ಅಂದರೆ, ಇಲ್ಲಿ ಯೂನಿವರ್ಸಿಟಿ ಅಲ್ಲ, ಅಲ್ಲಿನ ಅಟೆಂಡರ್ ನೋಡ್ಲಿಕ್ಕೆ ಹೋಗ್ಬೇಕಾದ್ರೂ ಅಪಾಯಿಂಟ್ಮೆಂಟ್ ಬೇಕು, ಪ್ರೊಫೆಸರ್ ನೋಡ್ಬೇಕಾದ್ರೂ ಅಪಾಯಿಂಟ್ ಮಾಡಬೇಕು. ವೈಸ್ ಚಾನ್ಸಲರ್ ಅಂದರೆ ಇಲ್ಲಿರೋ ವೈಸ್ ಚಾನ್ಸಲರ್, ಅಲ್ಲಿ ಪ್ರೆಸಿಡೆಂಟು ಪ್ರೆಸಿಡೆಂಟ್ ಅಪಾಯಿಂಟ್ ಮಾಡಬೇಕಾದ್ರೆ ನಾನು ಒಂದು ತಿಂಗಳು ಪ್ರಯತ್ನ ಪಟ್ಟೆ. ಅವ್ರು ಕರೆದಾಗ ಹೋದಾಗ ನನಗೆ ಇಂಟರ್ವ್ಯೂ ಆಯಿತು, ಸೆಲೆಕ್ಟ್ ಆದೆ. ಅದು ಪ್ರೊಫೆಸರ್ ರಾಧಾಕೃಷ್ಣ ಅವರ ಇಪ್ಪತ್ತು ಪುಟದ ಮುನ್ನುಡಿ ಇತ್ತಲ್ಲ, ಫಾರ್ವರ್ಡ್, ಅದನ್ನು ನೋಡಿ ಸೆಲೆಕ್ಟ್ ಮಾಡಿದ್ದಾರೆ. ಅಂತ ಅದ್ಭುತವಾದಂತಹ ಮುನ್ನುಡಿ ಅದು. ಇಡೀ ಪುಸ್ತಕ ಓದೋದ್ ಬದಲು ಇಪ್ಪತ್ತು ಪುಟ ಓದಿದ್ರೆ ಸಾಕು, ಆ ಇಡೀ ನನ್ನ ಥೀಸಿಸ್ಸು ಎಲ್ಲ ಅರ್ಥ ಆಗುತ್ತೆ ಅಂತ ಅದು. ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋದ್ರೆ ಒಂದು ಗಂಟೆ ಆಗುತ್ತೆ, ಸಮಯ ಇಲ್ಲ. ಇದೆಲ್ಲ ಆಗಿರೋದು ಪಿ ಎಚ್ ಡಿ ಆಗಿರೋದು ನಮ್ಮ ಈ ಕೆ ಇ ರಾಧಾಕೃಷ್ಣನವರ ಮುನ್ನುಡಿ ಮತ್ತು ನನ್ನ ಶ್ರಮ, ಈ ಒಂದು ಶ್ರಮಕ್ಕೆ ನಿಮ್ಮೆಲ್ಲ ಆಶೀರ್ವಾದ ಇದೆ ಅಂತ ಹೇಳ್ಕೊಂಡು ನನ್ನ ಸಾಹಿತ್ಯ ಬೆಳವಣಿಗೆಗೆ Mallepuram ಅವರೇ ಸಾಕ್ಷಿ. ಇನ್ನೂ ಈ ಮೈಸೂರು ಯೂನಿವರ್ಸಿಟಿಗೆ ಡಿಲೀಟ್ ಆಗ್ತಾ ಇದೆ, ಹಂಪಿ ಯೂನಿವರ್ಸಿಟಿಗೆ ಡಿಲೀಟ್ ಆಗ್ತಾ ಇದೆ. ಸಾಕು ಅಪ್ಪ, ಯಾಕೆ ಇಲ್ಲ ಸರ್, ನಾನು ಹ್ಯಾಟ್ರಿಕ್ ಆಗಬೇಕು, ನಿಮ್ಮ ಆಶೀರ್ವಾದ ಇರಬೇಕು. ನಾನು ಬರೀತಲೇ ಇರ್ತೇನೆ, ಸಾಯೋವರೆಗೂ ಬರೀತಲೇ ಇರ್ತೇನೆ, ನಿಲ್ಲಿಸಲ್ಲ. ಅದಕ್ಕೆ ಹಣ ಖರ್ಚಾಗುತ್ತೆ. ನನ್ನ ಮಗ ಇದ್ದಾನೆ, ನಿನ್ನ ಪಾಪ ಬರೀತಾ ಇರು, ಏನು ಯೋಚನೆ ಮಾಡ. ಯಾಕೆಂದರೆ ನನ್ನ ಫೀಸು ಯೂನಿವರ್ಸಿಟಿಗೆ ನಮ್ಮ ಸಿದ್ದೇಗೌಡರು ಗೊತ್ತು ಫೀಸೇ ಎಷ್ಟು ಖರ್ಚಾಗುತ್ತೆ ಅಂತ. ಯಾಕಂದರೆ ಬೇರೆಯವರೆಲ್ಲ ಫೀಸ್ ಕಟ್ಟೋಕ್ಕೆ ಕಷ್ಟಪಡ್ತಾರೆ. ನನಗೇನಿಲ್ಲ, ಎಷ್ಟೇ ಆಗಲಿ ಕಟ್ಕೊಡ್ತೀನಿ, ಬರೀತೀನಿ, ಸಹಕಾರ ಇದೆ, ಉತ್ಸಾಹ ಇದೆ, ಬರೀತೀನಿ. ಆರೋಗ್ಯ ಲೆಕ್ಕಿಸದೆ ನನಗೆ ಸತೀಶ್ ಜೋಶಿ ಅವರಿದ್ದಾರೆ, ನಾನು ಬರೆದಿದ್ದೆಲ್ಲ ಟೈಪ್ ಮಾಡ್ತಾರೆ, ತಿದ್ದುತ್ತಾರೆ, ಪ್ರೋತ್ಸಾಹ ಮಾಡ್ತಾರೆ. ನನ್ನ ದಿನ ಬೆಳಗಾದರೆ ಬರೆಯೋದೇ ನನ್ನ ಕೆಲಸ, ಉದ್ಯೋಗ ಅದೇ ಆಗಿದೆ, ಯೋಚನೆ ಇಲ್ಲ, ಬರಿತೀನಿ. ನಿಮ್ಮ ಆಶೀರ್ವಾದ ಇದೆ, ಉಸಿರಿರೋವರೆಗೂ ನಾನು ಬರೀತಾ ಇರ್ತೀನಿ, ನಿಮಗೆಲ್ಲ ಆಶೀರ್ವಾದ ಇದೆ. ಅದರಿಂದ ನಿಮ್ಮ ಪ್ರೋತ್ಸಾಹವೇ ನನಗೆ ಆಶೀರ್ವಾದ, ಶ್ರೀರಕ್ಷೆ ಅಂತ ಹೇಳಿ ಹೆಚ್ಚಿಗೆ ಮಾತಾಡ್ದಲೆ ನಿಮ್ಮ ಅಭಿನಂದನೆಗೆ ನಾನು ಸದಾ ಕೃತಜ್ಞನಾಗಿದ್ದೇನೆ. ನಿಮ್ಮ ಸದಾ ಆಶೀರ್ವಾದ ಇರಲಿ ಅಂದ್ಬಿಟ್ಟು ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರಗಳು.